ಸೊ ಇದು ಅಗ್ರಿಕಲ್ಚರ್ ಪರ್ಪಸಲ್ಲಿ ಇದು RTX technology use ಮಾಡೋದು ಇಂಡಿಯಾದಲ್ಲಿ first and only drone agriculture based. Terrain sensors ಇದೆ, ಕ್ಯಾಮ್ರಾ ಇದೆ. ಸರ್, ಇದು ಕರ್ಬ್ ವೇಟ್ ಬಂದುಬಿಟ್ಟು ವಿದೌಟ್ ಪೇಲೋಡ್ ಬಂದುಬಿಟ್ಟು 12.5 kgs ಆಗುತ್ತೆ. ಸೊ ಇದು 10 ಲೀಟರ್ ಟ್ಯಾಂಕು. ಸೊ ನೀವು ಟ್ಯಾಂಕು ಮತ್ತು ಬ್ಯಾಟ್ರೀಸ್ ಎಲ್ಲ ಹಾಕಿದ್ರೆ ಓವರ್ ಆಲ್ ವೇಟ್ ಬಂದುಬಿಟ್ಟು 27 to 28 kgs ಇರುತ್ತೆ. ಇದು ಕಾಸ್ಟ್ ಬಂದುಬಿಟ್ಟು ಸೊ 1 ಎಕರೆ ಕವರ್ ಆಗೋಕ್ಕೆ 5ರಿಂದ 6 ನಿಮಿಷ ಸಾಕು. ನಮ್ಮ ಹೆಸರು ರೋಸರ್ ಅಂತ. ಸೊ ನಾವು ಜನರಲ್ ಏರೋನಾಟಿಕ್ಸ್ ಕಂಪ್ನಿಯಿಂದ ಮಾತಾಡ್ತಿರೋದು. ಸೊ ಈ ಡ್ರೋನ್ ಬಂದುಬಿಟ್ಟು ನಾವು ಅಗ್ರಿಕಲ್ಚರ್ ಪರ್ಪಸಿಗೆ ಯೂಸ್ ಮಾಡ್ತಿರೋದು. ಸೊ ಇದು ಅಗ್ರಿಕಲ್ಚರ್ ಪರ್ಪಸಲ್ಲಿ ಇದು RTX technology use ಮಾಡೋದು ಇಂಡಿಯಾದಲ್ಲಿ first and only drone agriculture based. So ಇದನ್ನ ನಾವು RTX technology ಯಾಕೋಸ್ಕರ ಯೂಸ್ ಮಾಡ್ತೀವಿ ಅಂದರೆ ಅಕ್ಯುರೇಸಿ ಮತ್ತು ಪ್ರಿಸಿಷನಿಗೋಸ್ಕರ ಯೂಸ್ ಮಾಡ್ತೀವಿ. So also it is integrated with AI systems also. So once ನಾವು ಮ್ಯಾಪಿಂಗ್ ಮಾಡ್ತೀವಿ, ಸೊ ಎಲ್ಲ ಉಳ್ದಿದ್ದ ಕೆಲಸ ಎಲ್ಲ ಅಟೋನಮಸ್ ಮೋಡಲ್ಲಿ ಡ್ರೋನೇ ಅದಾಗಿ ಕಂಪ್ಲೀಟ್ ಮಾಡುತ್ತೆ. ಮತ್ತು ನಮ್ದು ಇದರಲ್ಲಿ different types of sensors for safety ಇದೆ. ಫಾರ್ ಎಕ್ಸಾಂಪಲ್, ಆಬ್ಸ್ಟೇಕಲ್ ಸೆನ್ಸರ್ಸ್ ಇದೆ, ಟೆರನ್ ಸೆನ್ಸರ್ಸ್ ಇದೆ, ಕ್ಯಾಮ್ರಾ ಇದೆ. ಸೊ ಎಲ್ಲ ಫೀಚರ್ಸು ಇದೆ ಇದರಲ್ಲಿ. ಸೊ ನಿಮಗೆ ಏನಾದರೂ ಇಶ್ಯೂಸ್ ಬಂದಾಗ, ಫಾರ್ ಎಕ್ಸಾಂಪಲ್ ಏನಾದರೂ ಆಬ್ಸ್ಟೇಕಲ್ ಸೆನ್ಸ್ ಆದಾಗ, ಸೊ ಡ್ರೋನ್ ಆಟೋಮೆಟಿಕ್ಲಿ ಅದನ್ನ ಆಬ್ಸ್ಟೇಕಲ್ನ ಸೆನ್ಸ್ ಮಾಡಿ ರೀರೂಟ್ ಆಗುತ್ತೆ. ಸೊ ನಮ್ಮ ಹತ್ರ RTL ಇದು ಸಿಸ್ಟಮು ಇದೆ. ಸೊ ಏನಾದರೂ ಇಶ್ಯೂ ಬಂದಾಗ ಡ್ರೋನ್ ಆಟೋಮೆಟಿಕ್ಲಿ ವಾಪಸ್ ರೀಲಾಂಚ್ ಆಗಿಬಿಟ್ಟು ಅದು ಸೇಮ್ RTL ಲೊಕೇಶನಿಗೆ ವಾಪಸ್ ಆಗಿ ರೀಚ್ ಆಗುತ್ತೆ. ಸರ್, ಇದು ಕರ್ಬ್ ವೇಟ್ ಬಂದುಬಿಟ್ಟು ವಿದೌಟ್ ಪೇಲೋಡ್ ಬಂದುಬಿಟ್ಟು 12.5 kgs ಆಗುತ್ತೆ. ಸೊ ಇದು 10 ಲೀಟರ್ ಟ್ಯಾಂಕು. ಸೊ ನೀವು ಟ್ಯಾಂಕು ಮತ್ತು ಬ್ಯಾಟ್ರೀಸ್ ಎಲ್ಲ ಹಾಕಿದ್ರೆ ಓವರ್ ಆಲ್ ವೇಟ್ ಬಂದುಬಿಟ್ಟು 27 to 28 kgs ಇರುತ್ತೆ. ಇದು ಕಾಸ್ಟ್ ಬಂದುಬಿಟ್ಟು ನಿಮ್ಗೆ 5 ಲಕ್ಷ ಆಗುತ್ತೆ. ಸೊ ಮತ್ತು ಇದರಲ್ಲಿ ಬ್ಯಾಟ್ರೀಸ್, ಒಂದು ಸೆಟ್ ಬ್ಯಾಟ್ರೀಸ್ ಕೂಡ ನಾವು ಕೊಡ್ತೀವಿ. ಸೊ ಒಂದು ಸೆಟ್ ಆಫ್ ಬ್ಯಾಟ್ರೀಸ್ ನೀವು ಒಂದು ಸರಿ ಚಾರ್ಜ್ ಮಾಡಿದರೆ 4 ಎಕರೆವರೆಗೆ ಕವರ್ ಮಾಡ್ಬೋದು. ಸೊ 1 ಎಕರೆ ಕವರ್ ಆಗೋಕ್ಕೆ 5ರಿಂದ 6 ನಿಮಿಷ ಸಾಕು. ಸೊ ನೀವು ಒಂದು ಸರಿ ಚಾರ್ಜ್ ಮಾಡಿ ಬ್ಯಾಟ್ರಿ ಹಾಕಿದ್ರಿ ಅಂದರೆ ಒಂದು 25ರಿಂದ 27 ನಿಮಿಷದಲ್ಲಿ 4 ಎಕರೆ ಈಸಿಲಿ ಕವರ್ ಮಾಡ್ಬೋದು. ಅದೇ ನೀವು ಮ್ಯಾನುವಲಿ ಮಾಡಿದ್ರಿ ಅಂದರೆ ನಿಮಗೆ ಒಂದು 4 ಎಕರೆ ಕವರ್ ಮಾಡೋಕೆ ಒಂದು ದಿನ ಬೇಕಾಗುತ್ತೆ. ಅದೇ ಡ್ರೋನ್ ಟೆಕ್ನಾಲಜಿ ಯೂಸ್ ಮಾಡಿದರೆ ನಿಮಗೆ ಖಾಲಿ ಅರ್ಧ ಗಂಟೆಯಲ್ಲಿ 4 ಎಕರೆ ಕವರ್ ಮಾಡ್ಬೋದು. ಅಂದರೆ ಎಫೆಕ್ಟಿವ್ ಆಗಿ ಅಂದರೆ ಈಗ ನೋಡಿ, ಎಲ್ಲ ಸ್ಪ್ರೇ, ಈಗ ಫಾರ್ ಎಕ್ಸಾಂಪಲ್ ಈಗ ಕ್ರಾಪ್ ಒಂದು ಹೈಟಿಗೆ ಹೋದ್ಮೇಲೆ ಮನುಷ್ಯಂಗೆ ಅದ್ರ ಒಳಗಡೆ ಹೋಗೋಕ್ಕಾಗಲ್ಲ. ಸೊ ಮನುಷ್ಯ ಅದ್ರ ಒಳಗಡೆ ಹೋದ ಅಂದ್ರು, ಈಗ ಫಾರ್ ಎಕ್ಸಾಂಪಲ್ ಪ್ಯಾಡಿ ಭತ್ತ ತಗೊಳ್ಳಿ. ಸೊ ಒಂದು ಸರ್ಟೆನ್ ಹೈಟ್ ಆದಮೇಲೆ ನೀವು ಅದ್ರ ಒಳಗಡೆ ಹೋದರೆ ಒಂದು ಆ ಫುಲ್ ಲೈನ್ ಏನಾಗುತ್ತೆ, ನಾಶ ಆಗಿಬಿಡುತ್ತೆ. ಸೊ ನಾವು ಅದ್ರ ಮೇಲೆ ನಡ್ಕೊಂಡು ಹೋಗ್ತೀವಿ. ಸೊ ಆ ಬೆಳೆ ಏನಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಸ್ಪ್ರೇಯಿಂಗೋಸ್ಕರ. ಸೊ ಈಗ ನಾವು ಡ್ರೋನ್ ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು ಭತ್ತ ಹಾಳಾಗ್ದಂಗೆ ಭತ್ತದ ಮೇಲಿಂದಾನೇ ನಾವು ಫುಲ್ ಸ್ಪ್ರೇ ಮಾಡ್ತೀವಿ. ಸೊ ಅವಾಗ ನಿಮ್ಮ ಭತ್ತನೂ ಹಾಳಾಗಲ್ಲ. ಸೊ ಮೇಲ್ಗಡೆಯಿಂದ ಈವನ್ ಆಗಿ ಸ್ಪ್ರೇ ಆಗುತ್ತೆ. ಸೊ ಈಗ ನಾವು ಕೈಯಿಂದ ಹೊಡೆಯುವಾಗ ಏನಾಗುತ್ತೆ, ಯೂನಿಫಾರ್ಮ್ಲಿ ಇರಲ್ಲ, ಅನ್ಯೂನಿಫಾರ್ಮ್ ಇರುತ್ತೆ. ಆಮೇಲೆ ನೀರು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಈಗ ಉತ್ತರ ಕರ್ನಾಟಕ ಸೈಡ್ ಹೋದ್ರೆ ಅಲ್ಲಿ ನೀರಿನ ಅಭಾವ ತುಂಬ ಇದೆ. ಸೊ ಅದರಲ್ಲಿ 1 ಎಕರೆ ಮಾಡೋಕ್ಕೆ 150ರಿಂದ 200 ಲೀಟ್ರ್ ನೀರು ಬೇಕಾಗುತ್ತೆ. ಸೊ ಆದರೆ ಡ್ರೋನಲ್ಲಿ ನೀವು ಬರೀ 10 ಲೀಟ್ರ್ ನೀರು, 10 ಲೀಟ್ರ್ ಔಷಧಿ ಮತ್ತು ನೀರು ಮಿಕ್ಸ್ ಮಾಡಿ ಹಾಕಿದ್ರೆ 1 ಎಕರೆ ಕವರ್ ಆಗುತ್ತೆ. ಸೊ ಅದು 5ರಿಂದ 6 ನಿಮಿಷದಲ್ಲಿ ಕವರ್ ಆಗುತ್ತೆ.